ನೆಚ್ಚಿನ ಯುವ ನಾಯಕರು, ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಈ ಭವ್ಯ ಕಾರ್ಯಕ್ರಮದ ರೂವಾರಿಗಳು ಸನ್ಮಾನ್ಯ ಶ್ರೀ ರಾಹುಲ್ ಸತೀಶಣ್ಣ ಜಾರಕಿಹೊಳಿ ಅವರನ್ನ ತಮ್ಮೆಲ್ಲರ ಪರವಾಗಿ ಪ್ರೀತಿಯ ಅಭಿಮಾನದ ಸ್ವಾಗತವನ್ನು ಬಯಸ್ತಾ ಸನ್ಮಾನ್ಯರಿಗೆ ಪ್ರೀತಿಪೂರ್ವಕವಾಗಿ ಪುಷ್ಪಗುಚ್ಛವನ್ನು ನೀಡಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಆತ್ಮೀಯರೇ, ಶ್ರೀಯುತ ಮನ್ನಿಕೇರಿ ಸರ್ ಅವರಿಗೆ ಪ್ರೀತಿಯ ಪುಷ್ಪಗುಚ್ಛ ಸಮರ್ಪಣೆ. ಎಲ್ಲ ಆತ್ಮೀಯ ಗಣ್ಯರಿಗೆ ಸನ್ಮಾನ್ಯ ಶ್ರೀ ಮೂಲಕ ವಿಶ್ವದಾದ್ಯಂತ ಈ ಒಂದು ಕಾರ್ಯಕ್ರಮ ಪ್ರಸಾರವಾಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ಆತ್ಮೀಯ ಪ್ರೇಕ್ಷಕರು ತಮ್ಮ ತಮ್ಮ ಬಂಧು ಬಾಂಧವರಿಗೆ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಯೂಟ್ಯೂಬ್ ಚಾನೆಲ್ನ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ಕಾಣಯ್ಯ ಎನ್ನುವ ಹಾಗೆ ಜ್ಞಾನದ ಪ್ರತಿರೂಪವಾಗಿರ್ತಕ್ಕಂಥ ಜ್ಯೋತಿಯ ಪ್ರಜ್ವಲನೆ. ಸಹೋದರಿ ಪ್ರಿಯಾಂಕಾ ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಸನ್ಮಾನ್ಯ ಶ್ರೀ ರಾಹುಲ್ ಸತೀಶಣ್ಣ ಜಾರಕಿಹೊಳಿ ಅವರು, ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ದ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಆತ್ಮೀಯ
ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಜೋರಾದ ಚಪ್ಪಾಳೆ ಸ್ನೇಹಿತರೆ.
ರಾಜಶೇಖರ್ ಚಿಗಡೋಳಿ ಶ್ರೀ 20ನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ 2000 ಟ್ರೋಫಿ.